ಯಾಕಂದ್ರೆ ನಾವು ಆಯ್ಕೆ ಮಾಡಿ ಕಳ್ಸಿರ್ತೀವಿ ಸ್ವಾಮಿ, ನಮ್ಮ ಬಗ್ಗೆ ಪ್ರಶ್ನೆ ಮಾಡೋರು ಒಬ್ರು ಇಲ್ಲ ಅಧಿವೇಶನದಲ್ಲಿ. ಆ ಯಾಕೆ ರೈತ ಅಂದ್ರೆ ಅಷ್ಟು ಕೀಳಿರ್ಮೆ ಸರ್ ಅವರಿಗೆ? ಆ ರೈತನ ಪರಿಸ್ಥಿತಿ ಇವತ್ತಿನ ದಿನ ರೈತನ ಗೋಳು ಕೇಳಕ್ ಆಗ್ತಿಲ್ಲ. ರೈತರು ಒಂದು ಇವ್ ಬರೇ ಒಂದು ತಿಂಗಳಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತೆರಡು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದ್ರ ಬಗ್ಗೆ ಯಾರಾದ್ರೂ ಮಾತಾಡ್ತಾರೆ ವಿಧಾನಸೌಧದಲ್ಲಿ? ಆ ರೈತ ಯಾಕೆ ಆತ್ಮ- ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಅವನ ಪರಿಸ್ಥಿತಿ ಅನ್ನೋದು ಯಾರಾದ್ರೂ ಪರಿಗಣಿಸ್ತಿದಾರ? ಏ ನಮಗೆ ಯಾವ ಭರವಸೆ ಬೇಕಲ್ಲ, ಇಂಥ ನಮಗೆ ಫ್ರೀ ಏನು ಬೇಕಲ್ಲ. ರೈತ ಮನಸ್ಸು ಮಾಡಿದ್ರೆ ಇಂಥ ಎಂ ಎಲ್ ಎಗಳನ್ನ, ಇಂಥ ಸಿ ಎಂಗಳನ್ನ ಎಷ್ಟು ಜನ ಬೇಕಾದ್ರೂ ಹುಟ್ಟಾಕ ಶಕ್ತಿ ರೈತನ ಕೈಯಲ್ಲಿದೆ. ರೈತರದು ನಾವೇನು ಮನವಿ ಪತ್ರ ಕೊಟ್ಟಿದ್ವಿ, ಆ ಮನವಿ ಪತ್ರನ ಕಸದು ಆ, ಅಲ್ಲೇ ಕ- ಮ- ಪಕ್ಕದಲ್ಲಿ ಸ್ಟೇಜ್ ಅಲ್ಲಿ ಕಸದ ಪುಟ್ಟಿಯಲ್ಲಿ ಹಾಕಿದ್ದಾರೆ. ಆ ಅವರು ಒಬ್ಬ ಸಿ ಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಆ ನಮ್ಮ ನಂಜುಂಡಸ್ವಾಮಿಯ ತತ್ವ ಆಧಾರದ ಮೇಲೆ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಆ ಅವ್ರಿಗೆ ಅಷ್ಟೊಂದು ಬುದ್ಧಿ ಇಲ್ವನ್ರಿ? ಆ ಯಾಕಂದ್ರೆ ನಮ್ಮ ಮನವಿ ಪತ್ರ ಅಂದ್ರೆ ಅಷ್ಟು ಕೇವಲ ಅನ್ಕೊಂಡಿದ್ದಾರೆ ಅವರು. ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ವಾಸುದೇವ ಮೇಟಿ ಬಣದಿಂದ ಇವತ್ತೇನು ದಾವಣಗೆರೆ ಜಿಲ್ಲೆ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಂಟಿ ಕಾರ್ಯದರ್ಶಿ ಕುಮಾರ್ ಮಾತಾಡ್ತಿರೋದು. ಇವತ್ತಿನ ರೈತನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಬಹಳ ಕೀಳುಮಟ್ಟವಾಗಿ ನೋಡ್ತಾ ಇರೋಂಥ ಸನ್ನಿವೇಶ ಕಾಣ್ತಿದ್ದಾವೆ. ಇವತ್ತು ರೈತರಿಗೆ ಈ ದೇಶದ ಬೆನ್ನೆಲುಬಂತ ವಿಧಾನಸೌಧದಲ್ಲಿ ಮಾತಾಡ್ತಾರೆ, ಯಾವುದೇ ಸಭೆಗಳಲ್ಲಿ ಮಾತಾಡ್ತಾರೆ. ಆದ್ರೆ ಈ ರೈತರ ಬಗ್ಗೆ ಒಂದು ಶಬ್ದ ಸಮೇತ ಇವತ್ತಿನ ವಿಧಾನಸೌಧದಲ್ಲಿ ಒಬ್ಬ ಶಾಸಕ ಆಗಿರ್ಲಿ, ಒಬ್ಬ ಸಂಸದ ಆಗಿರ್ಲಿ, ಒಬ್ಬ ಸಿ ಎಂ ಆಗಿರ್ಲಿ, ಇದುವರೆಗೂ ಒಂದು ಬಗ್ಗೆ ಒಬ್ಬರು ರೈತರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತಿಲ್ಲ. ಯಾಕಂದ್ರೆ ರೈತನ ಹೆಸರು ಮಾತ್ರ ಬಾಯಲ್ಲಿ ಅವ್ರಿಗೆ ರೈತರ ಅಂತ ಹೇಳ್ತಾರೆ. ರೈತರಿಗೆ ಇದುವರೆಗೂ ಒಂದು ಯೋಜನೆ ಒಂದು ತರಂತ ಕೆಲಸ ಮಾಡ್ತಿಲ್ಲ. ಕೃಷಿಯ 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 ಮೂರು ಏನ್ ಕಾಯ್ದೆಗಳು ಇದಾವಲ್ಲ, ಅವ್ನು ಹಿಂಪಡಿಬೇಕಂತ ಈಗ ನಾವು ಅಲ್ಲೇ ಸಾಕಷ್ಟು ಬಾರಿ ಹೋರಾಟ ಮಾಡಿದೀವಿ. ಕೇಂದ್ರ ಸರ್ಕಾರ ಆಲ್ರೆಡಿ ಹಿಂದೆ ಅಲ್ಲೇ ಹಿಂಪಡೆದಿದೆ, ರಾಜ್ಯ ಸರ್ಕಾರ ಇದುವರೆಗೂ ಹಿಂಪಡೆದಿಲ್ಲ. ಒಬ್ಬ ರೈತ ಇವತ್ತು ಬೋರ್ವೆಲ್ ಹಾಕ್ಸ್ಬೇಕಂದ್ರೆ ಬೋರ್ವೆಲ್ ಹಾಕ್ಸ್ಕೊಂಡು ಕರೆಂಟ್ ತಗೊಂಬೇಕು, ಟಿ ಸಿ ತಗೊಂಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಬರೀ ಟಿ ಸಿ ಮತ್ತು ಕರೆಂಟ್ ತಗೋದಕ್ಕೆ ಖರ್ಚು ಆಗ್ತೈತೆ. ಇವತ್ತೊಬ್ಬ ರೈತ ಏನಾದ್ರೂ ನಾವು ಈ ಸ್ಟಂಪ್ ತಗೊಂಬೇಕಂದ್ರೆ ಐವತ್ತು ರೂಪಾಯಿ ಇರೋಂಥ ಈ ಸ್ಟಂಪ್ ಇವತ್ತು ಐನೂರು ರೂಪಾಯಿ ಆಗಿದೆ. ಎಲ್ಲಾ ರೈತನ ಮೇಲೆ ಹೊರೆ ಹಾಕಿದ್ರೆ ರೈತನ ಗತಿ ಯಾವ ಪರಿಸ್ಥಿತಿ ಗೊತ್ತಾ ಸ್ವಾಮಿ? ಆ ರೈತರನ್ನ ಕಷ್ಟ ಕೇಳೋರು ಯಾರು? ವಿಧಾನಸೌಧದಲ್ಲಿ ನಾವ್ ಏನ್ ಇವತ್ತಿನ ದಿನ ಆಯ್ಕೆ ಮಾಡಿದೀವಲ್ಲ, ಅವರು ಎಂತ ಶತದಡ್ರು ಗೊತ್ತಾ? ರೈತರ ಬಗ್ಗೆ ಮಾತಾಡ್ಬೇಕು ಮೊದಲು. ವಿಧಾನಸಭೆ ಸ್ಟಾರ್ಟ್ ಆಯ್ತಂದ್ರೆ ರೈತರ ಪ್ರತಿ ಡಿಸ್ಟಿಕ್ ನಲ್ಲಿ ಪ್ರತಿ ತಾಲೂಕು ರೈತರ ಕರೆಸ್ಬಿಟ್ಟು ರೈತರನ್ನ ಆ ಭಾಗದಲ್ಲಿ ಏನ್ ಸಮಸ್ಯೆ ಇದೆ, ಆ ರೈತರ ಏನು ಕಷ್ಟ ಇದೆ, ಅವ್ರ ರೈತರಿಗೆ ಬೆಳೆ ಪರಿಹಾರ ಬಂದಿದೆಯಲ್ಲ, ಬೆಳೆ ವಿಮೆ ಬಂದಿದಿಲ್ಲ, ಆ ತಾಲೂಕಿನ ಬಗ್ಗೆ ಕೆ- ಪರೀಕ್ಷೆ ಮಾಡ್ಬೇಕು. ಅವ್ರು ಯಾವುದೇ ಇದು ಅದೇ ಇದುವರೆಗೂ ಯಾವೊಬ್ಬ ಶಾಸಕ ಆಗಿರ್ಲಿ, ಯಾವೊಬ್ಬ ಮುಖ್ಯಮಂತ್ರಿ ಆಗಿರ್ಲಿ, ಯಾವೊಬ್ಬ ಸಂಸದ ಆಗಿರ್ಲಿ ರೈತರ ಬಗ್ಗೆ ಮಾತಾಡ್ತಿಲ್ಲ. ಇನ್ನೊಂದು, ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳು ಬಹಳ ಕೆಲವು ಕೆ- ಮಟ್ಟಕ್ಕೆ ಹೋಗಿದೆ. ಅದನ್ನೇ ಯಾರಾದ್ರೂ ಮಾತಾಡ್ತಾರ ಸ್ವಾಮಿ? ಈ ನಮ್ಮ ರೈತರ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದ್ತಿದ್ದಾರೆ. ಅಂತ ಶಾಲೆಗಳು ದುರಸ್ತಿಯಲ್ಲಿದ್ದಾವೆ. ಸುಮಾರು ತಾಲೂಕಿನಲ್ಲಿ ಇನ್ನೂರ ಮೂವತ್ತು ಇನ್ನೂರ ನಲವತ್ತು ಸರ್ಕಾರಿ ಶಾಲೆಗಳಿದಾವೆ. ಆ ಶಾಲೆಗಳು ಎಲ್ಲ ದುರಸ್ತಿ ಅಂದ್ರೆ ಇನ್ನೇನು ಬೀಳೋ ಪರಿಸ್ಥಿತಿಯಲ್ಲಿ ಇದಾವೆ. ಅಂತ ಶಾಲೆ ಡೆವಲಪ್ಮೆಂಟ್ ಮಾಡ್ತಿಲ್ಲ. ಪ್ರೈವೇಟ್ ಶಾಲೆ ಇವತ್ತಿನ ಹಾ ಉದ್ಧಾರ ಆಗ್ತಿದ್ದಾರೆ. ಡೊನೇಷನ್ ಒಬ್ಬ ಎಲ್ ಕೆ ಜಿ ಏನಲ್ಲ, ಬರೀ ಯು ಕೆ ಜಿ ಅಡ್ಮಿಷನ್ ಆಗ್ಬೇಕಂದ್ರೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಬರೀ ಡೊನೇಷನ್ ಕೇಳ್ತಾರೆ. ಆದ್ರೆ ನಮ್ಮ ಸರ್ಕಾರಿ ಶಾಲೆ ಡೆವಲಪ್ಮೆಂಟ್ ಆಗಿದ್ರೆ ನಮ್ಮ ರೈತರ ಮಕ್ಕಳು ಇವತ್ತು ಓದಿ ಆ ಒಬ್ಬ ಇಂಜಿನಿಯರು, ಪೊಲೀಸ್, ಈ ದೇಶದ ಆ ಯೋಧನಾಗಿ ಬರ್ತಾನೆ. ಆದ್ರೆ ಆ ಕೆಲಸ ಮಾಡ್ತಿಲ್ಲ. ಯಾಕಂದ್ರೆ ಅವರಿಗೆ ಬೆನಿಫಿಟ್ ಇಲ್ಲ. ಪ್ರೈವೇಟ್ ಸ್ಕೂಲಲ್ಲಾದ್ರೆ ಅವ್ರಿಗೆ ಬೆನಿಫಿಟ್ ಸಿಗ್ತಿದೆ ಅಂತ ರೈತರ ಬಗ್ಗೆ ಯಾರಾದ್ರೂ ಗಮನ ಹರಿಸ್ತಾರ? ರೈತರ ಬಗ್ಗೆ ಯಾರು ಗಮನ ಹರಿಸ್ತಿಲ್ಲ. ನಮ್ಮ ಇರೋದು ಏನಂದ್ರೆ ಈ ಭ್ರಷ್ಟ ಸರ್ಕಾರ ಅಂತ ನಾವ್ ಹೇಳ್ತಿದೀವಿ. ಇವತ್ತೇನು ರೇಷನ್ ಕಾರ್ಡ್ ಆಗ್ಲಿ, ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಏನ್ ಹಿಂದ್ಗಡೆ ಮಾಡಿಸ್ಕೊಂಡಿದ್ದಿಲ್ಲ ರೇಷನ್ ಕಾರ್ಡ್, ಅವ್ರಿಗೆ ಮಾತ್ರ ರೇಷನ್ ಕಾರ್ಡ್ ಸಿಗ್ತಿದೆ. ಈಗ ಎರಡು ವರ್ಷ ಆಯ್ತು, ಒಬ್ರಿಗಾದ್ರೂ ರೇಷನ್ ಕಾರ್ಡ್ ಕೊಡ ಅಂತ ಕೆಲಸ ಮಾಡ್ತಿಲ್ಲ. ಯಾಕೆ ಹೇಳ್ರಿ? ನಮ್ಮ ದೇಶದ ಇವತ್ತು ಅನ್ನದಾತರ ಮೇಲೆ ಇಷ್ಟಕ್ಕನ್ನು ಬರೆ ಹಾಕ್ತಿದ್ದಾರೆ. ಹಾ ಆ ರೇಷನ್ ಕಾರ್ಡ್ ಮದುವೆಯಾಗಿ ಎರಡು ವರ್ಷ ಮೂರು ವರ್ಷ ಆದ್ರೂ ಇವತ್ತು ಗಂಡ ಹೆಂಡ್ರು ಮಕ್ಕಳು ಒಂದ್ರಲ್ಲಿ ರೇಷನ್ ಕಾರ್ಡ್ ಅಲ್ಲಿ ತನಕ ಆಗ್ತಿಲ್ಲ. ನಾವೇನಾದ್ರು ರೇಷನ್ ಕಾರ್ಡ್ ಯಾವ್ದೇ ಒಂದ್ ಇಲಾಖೆ ಹೋಗಿರ್ಲಿ, ರೇಷನ್ ಕಾರ್ಡ್ ಬಹಳ ಇಂಪಾರ್ಟೆಂಟ್ ಅಂತಾರೆ. ನಮ್ಮ ಮಕ್ಳು ಏನಾದ್ರು ಒಂದು ಕ್ಯಾಶ್ ಇನ್ಕಮ್ ತನಕಂದ್ರೆ ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಅಂತಾರೆ. ಯಾಕೆ ಸ್ವಾಮಿ ಕೆಲಸ ಮಾಡ್ತಿಲ್ಲ? ಯಾಕೆ ಇವ್ರಿಗೆಲ್ಲ ಕಾಣಿಸ್ತಿಲ್ಲ? ನಮ್ಮ ರೈತರ ಕಷ್ಟ ಏನಂತ ಇವ್ರಿಗೆ ಗೊತ್ತಾಗ್ತಿಲ್ಲ. ಹಾ ರೈತರ ಮಕ್ಕಳು ಇವತ್ತಿನ ವಿದ್ಯಾಭ್ಯಾಸಕ್ಕೆ ನಾವ್ ಏನಾದ್ರು ಒಂದು ಹಾಸ್ಟೆಲ್ ಹಾಸ್ಟೆಲಿಗೆ ತಗೊಂಬಕಂದ್ರೆ ಹಾ ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಹಾ ನಾವೇನಾದ್ರೂ ಸೌಲಭ್ಯ ಪಡಿಬೇಕಂದ್ರೆ ರೈತರು ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ರೇಷನ್ ಕಾರ್ಡ್ ಯಾಕೆ ಕೊಡ್ತಿಲ್ಲ? ಮೊದಲು ಅದೇನು ಸಮಸ್ಯೆ ಆಗಿದೆ ಅದನ್ನ ಬಗೆ ಕುಂತಿದ್ದು ಬಿಟ್ಟು ರೇಷನ್ ಕಾರ್ಡಿನ ಯಾವಾಗನ ಹೋಗಿರ್ಲಿ, ತಿಂಗಳಿಗೆ ಹತ್ತು ದಿನ ಮಾತ್ರ ರೇಷನ್ ಕಾರ್ಡ್ ಆನ್ಲೈನ್ ಸರ್ವಿಸ್ ಅಂತ ಬಿಡ್ತಾರೆ. ಅದ್ರಲ್ಲಿ ನಾವು ಅಲ್ಲಿ ಹೋದ್ರೆ ಒಂದು ದಿನಕ್ಕೆ ಒಂದು ರೇಷನ್ ಕಾರ್ಡ್ ಆಗ್ತಿದೆ. ಯಾಕಂದ್ರೆ ಕಳಪೆ ಮಟ್ಟ ಡಾಟಾವನ್ನು ಖರೀದಿ ಮಾಡಿದ್ದಾರೆ. ಇದು ನೋಡ್ರಿ, ರಾಜಕೀಯದ ಎಷ್ಟೆಷ್ಟು ಭ್ರಷ್ಟಾಚಾರ ಇದೆ ಅಂತಂದ್ರೆ ಹೊರದೇಶದಾಗ ಎಷ್ಟು ಇಂಟರ್ನೆಟ್ ಎಷ್ಟು ಫಾಸ್ಟ್ ಇರುತ್ತೆ, ಆದ್ರೆ ನಮ್ಮ ಭಾರತ ದೇಶದಲ್ಲಿ ಇಂಟರ್ನೆಟ್ ಖರೀದಿ ಮಾಡೋದ್ರಲ್ಲಿ ಸಮೇತ ಭ್ರಷ್ಟಾಚಾರ ನಡೀತಾ ಇದೆ. ಯಾಕಂದ್ರೆ ಒಳ್ಳೆ ನೆಟ್ ಅನ್ನು ಖರೀದಿ ಮಾಡ್ತಿಲ್ಲ ಅಂತ. ಹಂಗಾಗಿ ಎಲ್ಲಿ ಹೋದ್ರು ಸರ್ವರ್ ಬಿಜಿ, ಸರ್ವರ್ ಬಿಜಿ ಅಂತ ಇವತ್ತಿನ ರೈತನ ಗೋಳು ಒಂದೊಂದಲ್ಲ, ಸಾಕಷ್ಟು ಕಷ್ಟಗಳಿದಾವೆ. ಆ ಕಷ್ಟವನ್ನು ನಿಭಾಯಿಸಂತ ಇವತ್ತಿನ ದಿನದಲ್ಲಿ ಯಾವ ಸಚಿವರಾಗಿರ್ಲಿ, ಯಾವ ಸಿ ಎಂ ಆಗಿರ್ಲಿ ಬರ್ತಿಲ್ಲ. ರೈತರ ಬಗ್ಗೆ ಯಾರು ಕಾಳಜಿ ತೋರ್ಸಾರೋ ಅವನೇ ನಿಜವಾದ ಇವತ್ತಿನ ನಾಯಕ ಅಂತ ನಾವ್ ಹೇಳಕ್ ಇಷ್ಟಪಡ್ತೀನಿ. ನಮಗೆ ಯಾವ ಭರವಸೆ ಬೇಕಲ್ಲ, ಇಂಥ ನಮಗೆ ಫ್ರೀ ಏನು ಬೇಕಲ್ಲ. ರೈತ ಮನಸ್ಸು ಮಾಡಿದ್ರೆ ಇಂಥ ಎಂ ಎಲ್ ಎಗಳನ್ನ, ಇಂಥ ಸಿ ಎಂಗಳನ್ನ ಎಷ್ಟು ಜನ ಬೇಕಾದ್ರೂ ಹುಟ್ಟಾಕ ಶಕ್ತಿ ರೈತನ ಕೈಯಲ್ಲಿದೆ. ರೈತ ಮನಸ್ಸು ಮಾಡಿದ್ರೆ ಇವ್ರೇನ್ ಮೂರ್ ಕೆಜಿ ಕೊಡ್ತಾರಲ್ಲ, ನಾವು ಮೂವತ್ ಕೆಜಿ ಕೊಡ್ತೀವಿ ಒಬ್ಬ ಸಂಸದೆಗೆ ಬೆಳೆದು, ನಮ್ಮ ಭೂಮಿಯಲ್ಲಿ ಬೆಳೆದು ಒಬ್ಬ ಸಂಸದಿಗೆ, ಒಬ್ಬ ಸಿ ಎಂಗೆ, ಪ್ರಧಾನಮಂತ್ರಿವರೆಗೂ ನಾವು ಮೂವತ್ತು ಕೆಜಿ ಕೊಡ್ತೀವಿ. ಬರ್ಲಿ ಅವ್ರು, ನಮ್ಮ ತಾಕತ್ತಿದ್ರು ನಮ್ಮ ಮುಂದೆ. ಯಾಕಂದ್ರೆ ನಾವು ಆಯ್ಕೆ ಮಾಡಿ ಕಳ್ಸಿರ್ತೀವಿ ಸ್ವಾಮಿ. ನಮ್ಮ ಬಗ್ಗೆ ಪ್ರಶ್ನೆ ಮಾಡೋರು ಒಬ್ರು ಇಲ್ಲ ಅಧಿವೇಶನದಲ್ಲಿ. ಆ ಯಾಕೆ ರೈತ ಅಂದ್ರೆ ಅಷ್ಟು ಕೀಳಿರ್ಮೆ ಸರ್ ಅವರಿಗೆ? ಆ ರೈತನ ಪರಿಸ್ಥಿತಿ ಇವತ್ತಿನ ದಿನ ರೈತನ ಗೋಳು ಕೇಳಕ್ ಆಗ್ತಿಲ್ಲ. ರೈತರು ಒಂದು ಇವ್ ಬರೇ ಒಂದು ತಿಂಗಳಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತೆರಡು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದ್ರ ಬಗ್ಗೆ ಯಾರಾದ್ರೂ ಮಾತಾಡ್ತಾರೆ ವಿಧಾನಸೌಧದಲ್ಲಿ? ಆ ರೈತ ಯಾಕೆ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಅವನ ಪರಿಸ್ಥಿತಿ ಅನ್ನೋದು ಯಾರಾದ್ರೂ ಪರಿಗಣಿಸ್ತದಾರ? ಇಲ್ಲ. ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಂತಾರೆ ಅಂದ್ರೆ, ಈಗ ಎರಡು ವರ್ಷ ಬರಗಾಲ ಬಂದು ಆ ರೈತ ನರಕ ಅನುಭವಿಸಿದ್ದಾನೆ. ಈ ವರ್ಷ ಮಾತ್ರ ಮಳೆ ಆಗಿದೆ ಅಷ್ಟೇ. ಈ ಎರಡು ವರ್ಷ ಹಿಂದ್ಗಡೆ ನಮಗೆ ಮಳೆ ಇರಲಿಲ್ಲ, ಬೆಳೆ ಇರಲಿಲ್ಲ. ಎರಡು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದ, ಸಾವಿರಾರು ಗಟ್ಲೆ ತಾಳಿ ಏಂತಿಕೊಳ್ಳ ತಾಳಿ ಸಮೇತ ಅಡೆ ಇಟ್ಟುಬಿಟ್ಟು ಹಾ ಇವತ್ತಿಂದ ತಾಮಂದು ಉಳುಮೆ ಮಾಡಿದ್ದ. ಆ ರೈತಿಗೆ ಆ ಬೆಳೆ ಬಂದಿಲ್ಲ, ಅದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾವೊಬ್ಬ ಸಂಸದ ಆದ್ರೂ ಮಾತಾಡ್ತದಾರ? ಯಾರೊಬ್ರು ಸಿ ಎಂಗಳಾದ್ರೂ ಮಾತಾಡ್ತದ್ರ? ಹಾ ಮೊನ್ನೆ ರೀಸೆಂಟ್ ಅಲ್ಲಿ ಒಂದ್ ಘಟನೆ ನಡೀತು. ರೈತರದು ನಾವೇನು ಮನವಿ ಪತ್ರ ಕೊಟ್ಟಿದ್ವಿ, ಆ ಮನವಿ ಪತ್ರನ ಕಸದು ಆ ಅಲ್ಲೇ ಕ- ಮ- ಪಕ್ಕದಲ್ಲಿ ಸ್ಟೇಜ್ ಅಲ್ಲಿ ಕಸದ ಪುಟ್ಟಿಯಲ್ಲಿ ಹಾಕಿದ್ದಾರೆ. ಆ ಅವರು ಒಬ್ಬ ಸಿ ಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಆ ನಮ್ಮ ನಂಜುಂಡಸ್ವಾಮಿಯ ತತ್ವ ಆಧಾರದ ಮೇಲೆ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಆ ಅವ್ರಿಗೆ ಅಷ್ಟೊಂದು ಬುದ್ಧಿ ಇಲ್ವನ್ರಿ? ಆ ಯಾಕಂದ್ರೆ ನಮ್ಮ ಮನವಿ ಪತ್ರ ಅಂದ್ರೆ ಅಷ್ಟು ಕೇವಲ ಅನ್ಕೊಂಡಿದಾರ ಅವರು. ಆ ರೈತ ಅಂದ್ರೆ ಅಷ್ಟು ಕೇವಲ ಅನ್ಕೊಂಡಿದಾರ? ಆ ಒಂದಲ್ಲ ಒಂದಿನ ಇಡೀ ನಮ್ಮ ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ಏನಾದ್ರು ಬಂದ್ರೆ ಅವ್ರಿಗೆ ಕಪ್ಪು ಬಾಡ ತೋರಿಸ್ತೀವಿ ನಾವು. ಯಾಕಂದ್ರೆ ರೈತರಿಗೆ ಅವಮಾನ ಮಾಡಿದಾರೆ ಅಂದ್ರೆ ಇವತ್ತು ಯಾ ಜಿ ಟಿ ಮಾಲ್ನ ಇವತ್ತೇನ್ ರೈತರು ಪಂಚಾಯತ್ ಬಂದಕ್ಕೆ ಹೊರ ನಿಲ್ಸಿದ್ರು. ಇವತ್ತು ಏನು ಗೊತ್ತಾ, ಏಳು ದಿನ ಅಷ್ಟೇ ಅವ್ರಿಗೆ ಬಾಗಿಲು ಮುಚ್ಚಿದೀವಿ. ಮನಸ್ಸು ಮಾಡಿದ್ರೆ ವಿಧಾನಸೌಧನೇ ಬಂದ್ ಮಾಡ್ತೀವಿ ಇನ್ನೊಂದು ಕೆಲವು ದಿನಗಳಲ್ಲಿ. ಇಷ್ಟೊಂದು ಮಾತಾಡೋಕೆ ನನಗೆ ಅವಕಾಶ ಮಾಡ್ಕೊಂಡ್ರೆ ಎಲ್ಲ ಮಾಧ್ಯಮಕ್ಕೆ ಧನ್ಯವಾದಗಳು ಸರ್.